ಎಲ್ರಿಗೂ ನಮಸ್ಕಾರ. Drawn and Redrawn: Making of India's Internal ಬೌಂಡ್ರೀಸ್ಗೆ ಮತ್ತೆ ಸ್ವಾಗತ.
ನಮಸ್ಕಾರ.
ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳು ಕಾಲಕ್ರಮೇಣ ಹೇಗೆ ರೂಪುಗೊಂಡವು ಅನ್ನೋದರ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡ್ತೀವಿ.
ಹೌದು.
ಇದು ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗ. ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and ರಿಸರ್ಚ್ನ ಬೆಂಬಲ ಇದಕ್ಕಿದೆ.
ಖಂಡಿತ.
ಹಿಂದಿನ ಕೆಲವು ಚರ್ಚೆಗಳಲ್ಲಿ ನಾವು ಭಾಗ ಎ ರಾಜ್ಯಗಳ ಬಗ್ಗೆ ಮಾತಾಡಿದ್ವಿ, ಅಂದ್ರೆ ಬ್ರಿಟಿಷ್ ಪ್ರಾಂತ್ಯಗಳಲ್ಲಿ ವಿಲೀನಗೊಂಡ ರಾಜಸಂಸ್ಥಾನಗಳು.
ಹೌದು, ಅವುಗಳ ಏಕೀಕರಣದ ಕಥೆಗಳನ್ನು ನೋಡಿದ್ವಿ.
ಈಗ ನಾವು ಭಾಗ ಬಿ ರಾಜ್ಯಗಳ ಕಡೆ ಗಮನ ಹರಿಸೋಣ. ಇವು ಸ್ವಲ್ಪ ವಿಭಿನ್ನವಾಗಿದ್ದವು ಅಲ್ವಾ?
ಹೌದು, ಅಂದ್ರೆ ಇವು ಮುಖ್ಯವಾಗಿ ಕೆಲವು ಹಿಂದಿನ ರಾಜ ಸಂಸ್ಥಾನಗಳನ್ನ ಒಟ್ಟುಗೂಡಿಸಿ ಮಾಡಿದ ಒಕ್ಕೂಟಗಳು.
ಓ ಸರಿ, ಆಡಳಿತಾತ್ಮಕವಾಗಿ ಒಂದು ಘಟಕ ಆಗ್ಲಿ ಅಂತ.
ಹೌದು, ಇವುಗಳ ಮುಖ್ಯಸ್ಥರಾಗಿ ರಾಜಪ್ರಮುಖರೂ ಇರುತ್ತಿದ್ದರು.
ರಾಜಪ್ರಮುಖರು ಅಂದ್ರೆ?
ಇದು ಒಂದು ಹೊಸ ಸಾಂವಿಧಾನಿಕ ಸ್ಥಾನ. ಹಿಂದಿನ ರಾಜಮನೆತನದ ಆಡಳಿತಗಾರರೇ ಇದನ್ನ ಹೊಂದಿದ್ರು. ಮತ್ತೆ ಅವರನ್ನ ಭಾರತದ ರಾಷ್ಟ್ರಪತಿಗಳು ನೇಮಿಸ್ತಿದ್ರು.
ಹ್ಮ್ ಸೊ ರಾಜರೇ ಒಂದ್ ರೀತಿಯಲ್ಲಿ ಮುಖ್ಯಸ್ಥರಾಗಿ ಮುಂದುವರೆದ್ರು.
ಒಂದು ಸಾಂವಿಧಾನಿಕ ಪಾತ್ರದಲ್ಲಿ, ಹೌದು. ಈ ಒಕ್ಕೂಟಗಳ ಜೊತೆಗೆ ಕೆಲವು ದೊಡ್ಡ ಸಂಸ್ಥಾನಗಳು ಭಾಗ ಬಿಯಲ್ಲಿ ಇದ್ರು.
ಯಾವುವು?
ಉದಾಹರಣೆಗೆ ಹೈದರಾಬಾದ್, ಜಮ್ಮು ಮತ್ತು ಕಾಶ್ಮೀರ್ ಮತ್ತೆ ಮೈಸೂರು ರಾಜ್ಯ. ಇವುಗಳ ಆಡಳಿತಕ್ಕೂ ರಾಜಪ್ರಮುಖರೇ ಇದ್ರು.
ಓ, ಇಂಟ್ರೆಸ್ಟಿಂಗ್. ಸೊ ಮುಂದಿನ ಕೆಲವು ಚರ್ಚೆಗಳಲ್ಲಿ ನಾವು ಇವುಗಳ ರಚನೆ, ಅವುಗಳ ಕಥೆಗಳನ್ನು ನೋಡ್ತೀವಿ.
ಖಂಡಿತವಾಗಿಯೂ ಬಹಳ ಆಕರ್ಷಕವಾದ ಇತಿಹಾಸ ಇದೆ ಇವರಿಗೆ.
ಈ ಸಂಪೂರ್ಣ ಏಕೀಕರಣ ಪ್ರಕ್ರಿಯೆಯ ಹಿನ್ನೆಲೆ, ಅದರಲ್ಲಿ ಬಳಸಿದ ಕಾನೂನು ಸಾಧನಗಳು, ಪ್ರಮುಖ ವ್ಯಕ್ತಿಗಳು, ಇವೆಲ್ಲದರ ಬಗ್ಗೆ ಒಂದು ಆಳವಾದ ತಿಳುವಳಿಕೆಗೆ ನಮ್ಮ ಸೀಸನ್ ಟೂರ ಮೊದಲ ಮೂರು ಚರ್ಚೆಗಳನ್ನು ಕೇಳಬಹುದು.
ಹೌದು, ಅದು ಒಳ್ಳೆಯ ಆರಂಭ ಕೊಡುತ್ತೆ.
ನಮ್ಮ ಇವತ್ತಿನ ಚರ್ಚೆ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ತಂಡ ಬರೆದ ಲೇಖನಗಳನ್ನ ಆಧರಿಸಿದೆ.
ಸರಿ.
ಗೂಗಲ್ನ ನೋಟ್ಬುಕ್ ಎಲ್ಎಂ ತಂತ್ರಜ್ಞಾನ ಬಳಸಿ ಆ ಲೇಖನಗಳ ಮಾಹಿತಿಯನ್ನ ಈ ಸಂವಾದ ರೂಪದಲ್ಲಿ ತಂದಿದ್ದೀವಿ. ಹೆಚ್ಚಿನ ಮಾಹಿತಿಗೆ ಶೋ ನೋಟ್ಸ್ನಲ್ಲಿ ಲಿಂಕ್ ಇರುತ್ತೆ.
ಭಾರತದ ಒಕ್ಕೂಟಕ್ಕೆ ಈ ರಾಜ ಸಂಸ್ಥಾನಗಳ ಸೇರ್ಪಡೆ ಇದೆಯಲ್ಲ, ಅದರ ಕಥೆಗಳು ಬಹಳ ರೋಚಕವಾಗಿವೆ. ಆದರೆ ಅವುಗಳಲ್ಲಿ ಒಂದು ಕಥೆ ಸಿರೋಹಿ ರಾಜ್ಯದ್ದು ತುಂಬಾ ವಿಶಿಷ್ಟವಾಗಿದೆ ಅಂತ ಹೇಳ್ಬೋದು.
ಹೌದು, ಯಾಕೆಂದ್ರೆ ವಿಲೀನ ಸಮಯದಲ್ಲಿ ವಿಭಜನೆಗೊಂಡ ಏಕೈಕ ಸಂಸ್ಥಾನ ಅದು.
ನಿಜ. ಇಂದು ನಾವು ಲೇಖನ ಇಪ್ಪತ್ತೇಳು ಸಿರೋಹಿ ರಾಜ್ಯ ಅನ್ನೋ ಒಂದು ಮೂಲ ಆಧಾರದ ಮೇಲೆ ಈ ಒಂದು ಆ, ಅಸಾಮಾನ್ಯ ಪ್ರಯಾಣದ ಬಗ್ಗೆ ಸ್ವಲ್ಪ ಆಳವಾಡ್ ನೋಡೋಣ.
ಸರಿ, ಈ ಸಿರೋಹಿ ರಾಜ್ಯ ಅಂದ್ರೆ ಸಾವಿರದ ನಾನೂರ ಇಪ್ಪತ್ತೈದರಲ್ಲಿ ಪೃಥ್ವಿರಾಜ್ ಚೌಹಾಣ್ ವಂಶಸ್ಥರು ಸ್ಥಾಪಿಸಿದ್ದು. ಇದು ರಜಪುತಾನ ಏಜೆನ್ಸಿಯ ಭಾಗವಾಗಿತ್ತು.
ಅಂದ್ರೆ ಬ್ರಿಟಿಷರ ಕೆಳಗಿದ್ದ ರಜಪೂತ ರಾಜ್ಯಗಳ ಒಂದು ಆಡಳಿತಾತ್ಮಕ ಗುಂಪು.
ಹ್ಮ್ ಅಷ್ಟೇ ಅಲ್ಲ, ಸಾವಿರದ ಎಂಟುನೂರ ಇಪ್ಪತ್ಮೂರರಲ್ಲಿ ಅವರು ಬ್ರಿಟಿಷರ ಜೊತೆ ಸಹಾಯಕ ಸೈನ್ಯ ಒಪ್ಪಂದ ಕೂಡ ಮಾಡ್ಕೊಂಡಿದ್ರು.
ಹೌದು. ಆಮೇಲೆ ಸಾವಿರದ ಎಂಟುನೂರ ನಲವತ್ತೈದರಲ್ಲಿ ಮೌಂಟ್ ಅಬುವಿನ ಕೆಲವು ಭಾಗ ಮತ್ತೆ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಪೂರ್ತಿಯಾಗಿ ಬ್ರಿಟಿಷರು ಗುತ್ತಿಗೆಗೆ ತಗೊಂಡ್ರು ಅಲ್ವಾ?
ಆರೋಗ್ಯಧಾಮ ಸ್ಥಾಪಿಸೋಕೆ ಅಂತ.
ಹೌದು, ಸ್ಯಾನಿಟೋರಿಯಂ ಕಟ್ಲಿಕ್ಕಾಗಿ. ಈ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಈ ಪ್ರಜಾಮಂಡಲಗಳು, ಅಂದ್ರೆ ಸ್ಥಳೀಯ ಜನರ ರಾಜಕೀಯ ಸಂಘಟನೆಗಳು, ರಾಜ್ಯದಲ್ಲಿ ಸುಧಾರಣೆ ಬೇಕು, ನಮಗೆ ಹೆಚ್ಚು ಪ್ರಾತಿನಿಧ್ಯ ಬೇಕು ಅಂತ ಒತ್ತಾಯ ಶುರು ಮಾಡಿದು.
ಸರಿ, ಹಾಗಾದ್ರೆ ಸ್ವಾತಂತ್ರ್ಯ ಬಂದ ನಂತರ ಸಿರೋಹಿಯ ಮುಂದಿನ ದಾರಿ ಏನು ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿತ್ತು.
ಖಂಡಿತ.
ಆಗ ಒಂದು ಒಂದು ಕುತೂಹಲಕಾರಿ ವಿಷಯ ನಡೆಯುತ್ತೆ. ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಿರೋಹಿಯಲ್ಲಿ ಬಹುತೇಕರು ಗುಜರಾತಿ ಭಾಷಿಕರು ಅನ್ನೋ ಒಂದು ಆ, ಗ್ರಹಿಕೆ ಇತ್ತು.
ಹ್ಮ್ ಅದು ಎಷ್ಟು ನಿಜವೋ ಗೊತ್ತಿಲ್ಲ, ಆದ್ರೆ ಆ ಗ್ರಹಿಕೆ ಇತ್ತು.
ಅದರ ಮೇಲೆ ಅದನ್ನ ರಜಪೂತಾನ ಏಜೆನ್ಸಿಯಿಂದ ತೆಗೆದು ಪಶ್ಚಿಮ ಭಾರತ ಮತ್ತು ಗುಜರಾತ್ ರಾಜ್ಯಗಳ ಏಜೆನ್ಸಿ, ಅಂದ್ರೆ W I G S A ಅಂತಾರಲ್ಲ, ಅದಕ್ಕೆ ವರ್ಗಾಯಿಸಬೇಕು ಅಂತ ಸರ್ದಾರ್ ಪಟೇಲ್ ಅವರಿಗೆ ಪ್ರಸ್ತಾಪ ಹೋಯಿತು.
ಹ್ಮ್ ಹೌದು, ಫೆಬ್ರವರಿ ಒಂದು ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಆ ವರ್ಗಾವಣೆ ಜಾರಿಗೆ ಬಂತು ಕೂಡ.
ಆದರೆ ಈ ಗುಜರಾತಿ ಬಹುಸಂಖ್ಯಾತರು ಅನ್ನೋ ವಾದ ಅದು ನಿಜವಾಗ್ಲೂ ಸರಿ ಇತ್ತಾ ಅಥವಾ ಅದೊಂದು ನೆಪ ಮಾತ್ರ ಆಗಿತ್ತಾ?
ಅದೇ ಅದೇ ಮುಂದೆ ದೊಡ್ಡ ವಿವಾದಕ್ಕೆ ಕಾರಣವಾದ ಅಂಶ. ಯಾಕಂದ್ರೆ ಆ ವರ್ಗಾವಣೆ ಆದ್ಮೇಲೆ ಮಾರ್ಚ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಬೇರೆ ಗುಜರಾತ್ ರಾಜ್ಯಗಳೆಲ್ಲ ಬಾಂಬೆ ಪ್ರಾಂತ್ಯಕ್ಕೆ ಸೇರ್ಕೊಳ್ಳೋಕೆ ಒಪ್ಪಿಕೊಂಡಾಗ ಸಿರೋಹಿಯನ್ನು ಮಾತ್ರ ಹೊರಗಿಟ್ರು.
ಹೋ, ಯಾಕೆ? ಕಾರಣವೇನಿತ್ತು?
ಅದಕ್ಕೆ ಒಂದು ನಿರ್ಣಾಯಕ ಒಪ್ಪಂದಕ್ಕೆ ಸಹಿ ಹಾಕೋ ಪರಿಸ್ಥಿತಿ ಇರ್ಲಿಲ್ಲ.
ಅದೊಂದು ವಿಚಿತ್ರ ಪರಿಸ್ಥಿತಿ ಆಗಿರ್ಬೇಕು ಅಲ್ವಾ? ಬೇರೆ ಎಲ್ಲಾ ರಾಜ್ಯಗಳೂ ಸೇರ್ಕೊಂಡು ಸಿರೋಹಿ ಮಾತ್ರ ಒಂಟಿಯಾಯಿತು. ಆಗೇನಾಯಿತು?
ಹ್ಮ್ ಸಿರೋಹಿ ಹಾಗೆ ಒಂಟಿಯಾಗಿ ಇರೋಕಂತೂ ಆಗತಿರ್ಲಿಲ್ಲ. ಆಗ ಡೋವಾಗರ್ ಮಹಾರಾಣಿಯ ಸಲಹೆಗಾರರಾಗಿದ್ದ ಗೋಕುಲಭಾಯಿ ಭಟ್ ಅಂತ ಅವರು ರಾಜಸ್ಥಾನ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರೂ ಆಗಿದ್ರು.
ಓಹ್, ಗೋಕುಲಭಾಯಿ ಭಟ್, ಹೌದು.
ಅವರೊಂದು ದಾರಿ ಸೂಚಿಸಿದ್ರು. ಏನಂದ್ರೆ, ಸಿರೋಹಿಯನ್ನ ಸದ್ಯಕ್ಕೆ ಕೇಂದ್ರ ಸರ್ಕಾರದ ನೇರ ಆಡಳಿತಕ್ಕೆ ತಗೊಳ್ಳೋಣ ಅಂತ.
ಹ್ಮ್
ಇದಕ್ಕೆ ಮಹಾರಾಣಿ ರೀಜೆಂಟ್ ಕೃಷ್ಣ ಕುನ್ವರ್ಬಾ ಅವರು ನವೆಂಬರ್ ಎಂಟು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಒಪ್ಪಿ ಸಹಿ ಹಾಕಿದ್ರು.
ಸರಿ, ಕೇಂದ್ರದ ಆಡಳಿತಕ್ಕೆ ಬಂತು. ಆದ್ರೆ ಆಮೇಲೆ ನಡೆದಿದ್ದು ಇನ್ನೂ ಆಶ್ಚರ್ಯಕರ ಅಲ್ವಾ? ಜನವರಿ ಐದು ಸಾವಿರದ ಒಂಬೈನೂರ ನಲವತ್ತೊಂಬತ್ತಕ್ಕೆ ಕೇಂದ್ರ ಸರ್ಕಾರದ ಪರವಾಗಿ ಸಿರೋಹಿ ಆಡಳಿತ ನಡೆಸೋ ಜವಾಬ್ದಾರಿನ ಬಾಂಬೆ ಸರ್ಕಾರಕ್ಕೆ ವಹಿಸಿದ್ರು.
ಹೌದು.
ಅಂದ್ರೆ ರಾಜ್ಯ ಯಾರಿಗ್ ಸೇರಬೇಕು ಅಂತ ನಿರ್ಧಾರ ಆಗೋ ಮೊದಲೇ ಆಡಳಿತ ಬಾಂಬೆ ಕೈಗೆ ಹೋಯ್ತು.
ನಿಜ. ಇಲ್ಲಿಂದ್ಲೇ ನೋಡಿ ಆ ವಿವಾದ ತಾರಕಕ್ಕೆ ಏರಿದ್ದು. ಸಿರೋಹಿ ಕೊನೆಗೆ ಎಲ್ಲಿಗ್ ಸೇರ್ಬೇಕು, ಬಾಂಬೆಗೋ ಅಥವಾ ರಾಜಸ್ಥಾನಕ್ಕೋ?
ಹೌದು.
ಗುಜರಾತ್ ಪರ ವಾದ ಮಾಡೋರ್ ಹೇಳಿದ್ದು ಇಡೀ ರಾಜ್ಯ ಬಾಂಬೆಗೆ ಬರ್ಬೇಕು ಅಂತ.
ಅವರದಕ್ಕೆ ಕಾರಣ ಕೊಟ್ಟಿದ್ದು ಮೌಂಟ್ ಅಬೋನಲ್ಲಿ ದಿಲವಾರ ಜೈನ ದೇವಾಲಯಗಳಿದೆಯಲ್ಲ, ಆ ಐತಿಹಾಸಿಕ ಸಾಂಸ್ಕೃತಿಕ ಸಂಬಂಧಗಳು ಗುಜರಾತ್ ಜೊತೆ ಇದೆ ಅಂತ.
ಹ್ಮ್
ಮತ್ತೆ ಆಳ್ತಿದ್ದ ಚೌಹಾಣ್ ವಂಶದ ಹಳೆಯ ಸಂಪರ್ಕಗಳು ಕಥ್ಯಾವಾರ್, ಕಚ್ ಜೊತೆ ಇವೆ ಅಂತೆಲ್ಲ ವಾದಿಸಿದ್ರು.
ಆದ್ರೆ ಸಿರೋಹಿ ಇಷ್ಟು ವರ್ಷ ರಜಪುತಾನದ ಆಡಳಿತಾತ್ಮಕ ಭಾಗವಾಗಿತ್ತಲ್ಲ? ಹಾಗಾದ್ರೆ ರಾಜಸ್ಥಾನದ ನಾಯಕರ ವಾದ ಹೇಗಿತ್ತು? ಅವರು ಯಾವುದಕ್ಕೆ ಹೆಚ್ಚು ಒತ್ತು ಕೊಟ್ರು? ಐತಿಹಾಸಿಕ ಸಂಬಂಧಗಳಿಗೋ ಅಥವಾ ಆಡಳಿತದ ಇತಿಹಾಸಕ್ಕೋ?
ಅದೇ ಅವರ ಮುಖ್ಯ ವಾದವಾಗಿತ್ತು. ಸಿರೋಹಿ ನೂರಾರು ವರ್ಷಗಳಿಂದ ರಜಪುತಾನದ ಭಾಗ. ರಾಜ್ಯದ ಬಹುಪಾಲು ಜನ ಗುಜರಾತಿ ಮಾತಾಡೋಲಲ್ಲ. ಅಷ್ಟೇ ಅಲ್ಲ, ಮೌಂಟ್ ಅಬೋ ಅನ್ನೋದು ಎಷ್ಟೋ ರಜಪೂತ ರಾಜರ ಬೇಸಿಗೆಯ ಅರಮನೆಗಳಿದ್ದ ಜಾಗ ಅಂತ ಅವರು ಬಲವಾಗಿ ವಾದಿಸಿದ್ರು.
ಸರಿ, ಈ ವಾದ ಪ್ರತಿವಾದಗಳು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಬಂದಿರಬೇಕಲ್ಲ, ಪತ್ರಿಕೆಗಳಲ್ಲಿ, ಸಂಸತ್ತಿನಲ್ಲಿ?
ಖಂಡಿತವಾಗಿಯೂ. ಪತ್ರಿಕೆಗಳಲ್ಲಿ ದೊಡ್ಡ ಚರ್ಚೆ ನಡೀತು, ಸಂಸತ್ತಿನಲ್ಲೂ ಪ್ರಸ್ತಾಪ ಬಂತು, ಹೊರಗಡೆ ಆಂದೋಲನಗಳು ಕೂಡ ನಡೆದವು.
ಹಾಗಾದ್ರೆ ಈ ಬಿಕ್ಕಟ್ಟನ್ನ ಹೇಗೆ ಬಗೆಹರಿಸಿದ್ರು ಕೊನೆಗೆ?
ಆಗ ಪರಿಸ್ಥಿತಿಯನ್ನ ಕೂಲಂಕಷವಾಗಿ ನೋಡಿದ ವಿಪಿ ಮೆನನ್ ಇದ್ರಲ್ಲ, ರಾಜ್ಯಗಳ ಸಚಿವಾಲಯದ ಕಾರ್ಯದರ್ಶಿ.
ಹ್ಮ್ ವಿ ಪಿ ಮೆನನ್.
ಅವರು ಇಡೀ ರಾಜ್ಯವನ್ನ ಬಾಂಬೆಗೆ ಸೇರ್ಸೋದು ಸರಿ ಹೋಗಲ್ಲ ಅನ್ನೋ ತೀರ್ಮಾನಕ್ಕೆ ಬಂದ್ರು. ಆಗ ಸರ್ದಾರ್ ಪಟೇಲ್ ಅವರು ಒಂದು ಸ್ವಲ್ಪ ಕಠಿಣವಾದ್ರೂ ಪ್ರಾಯೋಗಿಕವಾದ ಪರಿಹಾರ ಮುಂದಿಟ್ರು. ಅದು ರಾಜ್ಯದ ವಿಭಜನೆ.
ವಿಭಜನೆ. ಇದು ಆ ನಾಯಕರಿಗೆ, ಗೋಕುಲಭಾಯಿ ಭಟ್ ಅವರಿಗಂತೂ ಸುಲಭದ ನಿರ್ಧಾರ ಆಗಿರ್ಲಿಕ್ಕಿಲ್ಲ ಅಲ್ವಾ?
ಖಂಡಿತ ಇಲ್ಲ. ಅವರಿಗಿದು ಅತ್ಯಂತ ನೋವಿನ ಸಂಗತಿಯಾಗಿತ್ತು. ಆದ್ರೆ ಪರಿಸ್ಥಿತಿಯ ಒತ್ತಡ ಆಗಿತ್ತು. ಅವರು ಮತ್ತು ಬೇರೆ ಸಿರೋಹಿ ನಾಯಕರು ಕೊನೆಗೆ ಒಪ್ಕೊಳ್ಳೇಬೇಕಾಯ್ತು.
ಸರಿ, ಹಾಗಾದ್ರೆ ಅಂತಿಮ ನಿರ್ಧಾರ ಏನಾಯ್ತು? ಹೇಗೆ ವಿಭಜನೆ ಆಯಿತು?
ನಿರ್ಧಾರದ ಪ್ರಕಾರ ಮೌಂಟ್ ಅಬು ಇರೋ ಅಬು ರೋಡ್ ತಹಸಿಲ್ ಮತ್ತೆ ದಿಲವಾರ ತಹಸಿಲ್ ಇವೆರಡನ್ನ ಬಾಂಬೆ ಪ್ರಾಂತ್ಯಕ್ಕೆ ಸೇರ್ಸಿದ್ರು. ಉಳಿದ ಸಿರೋಹಿ ರಾಜ್ಯ ಏನಿದೆ ಅದನ್ನ ರಾಜಸ್ಥಾನಕ್ಕೆ ಸೇರ್ಸಿದ್ರು.
ಓ.
ಇದನ್ನ ಭಾರತ ಸರ್ಕಾರದ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೈದರ ಸೆಕ್ಷನ್ ಇನ್ನೂರ ತೊಂಬತ್ತು ಎ ಅಡಿಯಲ್ಲಿ ಆದೇಶ ಹೊರಡಿಸಿ ಜಾರಿಗೆ ತಂದ್ರು. ಆ ಸೆಕ್ಷನ್ ಪ್ರಕಾರ ಕೇಂದ್ರ ಸರ್ಕಾರಕ್ಕೆ ರಾಜ್ಯಗಳ ಗಡಿ ಬದಲಿಸೋ ಅಧಿಕಾರ ಇತ್ತು.
ಹೀಗೆ ಸಿರೋಹಿ ಇಡೀ ಭಾರತದ ಏಕೀಕರಣ ಇತಿಹಾಸದಲ್ಲಿ ವಿಭಜನೆಗೊಂಡ ಏಕೈಕ ರಾಜ್ಯ ಸಂಸ್ಥಾನ ಆಯಿತು. ಆಕಾರದ ವ್ಯಂಗ್ಯಚಿತ್ರಕಾರ ಶಂಕರ್ ಅವರು ಒಂದು ಕಾರ್ಟೂನ್ ಕೂಡ ಬರೆದಿದ್ರು, ವಿ ಪಿ ಮೆನನ್ ಅವರು ಸಿರೋಹಿಯನ್ನ ಒಂದು ಮಗು ತರಹ ಬಾಂಬೆಗೆ ಹಸ್ತಾಂತರಿಸ್ತಿರುವ ಹಾಗೆ.
ಹೌದು, ಅದು ಆ ವಿಭಜನೆಯ ವಿಚಿತ್ರ ಸ್ವರೂಪವನ್ನೇ ತೋರಿಸ್ತೆ. ಆದ್ರೆ ಮೌಂಟ್ ಅಬ್ಯೂನ ಕಥೆ ಅಲ್ಲಿಗೆ ಮುಗಿಲಿಲ್ಲ ಅಲ್ವಾ?
ಇಲ್ಲ, ಮುಗ್ದಿರ್ಲಿಲ್ಲ.
ನಂತರ ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಭಾಷೆ ಆಧಾರದ ಮೇಲೆ ರಾಜ್ಯಗಳ ಗಡಿಗಳನ್ನ ವೈಜ್ಞಾನಿಕವಾಗಿ ಪುನರ್ವಿಂಗಡಣೆ ಮಾಡೋಕೆ ರಾಜ್ಯಗಳ ಪುನರ್ರಚನಾ ಆಯೋಗ ಅಂದ್ರೆ ಎಸ್ಆರ್ಸಿ ನೇಮಿಸಿದ್ರಲ್ಲ?
ಹೌದು, ಫಜಲ್ ಅಲಿ ಆಯೋಗ.
ಆ ಆಯೋಗ ಅಬೂರೋಡ್ ತಾಲೂಕಿನ ಬಗ್ಗೆ ರಾಜಸ್ಥಾನದ ವಾದವನ್ನ ಮತ್ತೆ ಪರಿಶೀಲಿಸಿತು. ಐತಿಹಾಸಿಕ, ಭೌಗೋಳಿಕ, ಆಡಳಿತಾತ್ಮಕ ಕಾರಣಗಳನ್ನೆಲ್ಲ ನೋಡಿ ಅದನ್ನ ರಾಜಸ್ಥಾನಕ್ಕೆ ವರ್ಗಾಯಿಸ್ಬೇಕು ಅಂತ ಶಿಫಾರಸು ಮಾಡಿತು.
ಹಾಗಾದ್ರೆ ಕೊನೆಗೂ ಮೌಂಟ್ ಅಬು ರಾಜಸ್ಥಾನಕ್ಕೆ ಸೇರಿತ್ತು.
ಪೂರ್ತಿ ಸಿರೋಹಿ ಒಂದಾಯಿತು.
ಹೌದು. ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು ಎಸ್ಆರ್ಸಿಯ ಶಿಫಾರಸುಗಳ ಆಧಾರದ ಮೇಲೆ ಅಂದಿನ ಯುನೈಟೆಡ್ ರಾಜಸ್ಥಾನ ಮತ್ತು ಅಜ್ಮೇರ್ ರಾಜ್ಯವನ್ನ ವಿಲೀನಗೊಳಿಸಿ ಇವತ್ತಿನ ರಾಜಸ್ಥಾನ ರಾಜ್ಯ ರಚನೆ ಆದಾಗ ಆ ವಿವಾದಿತ ಅಬುರೋಡ್ ತಾಲೂಕು ರಾಜಸ್ಥಾನದ ಭಾಗವಾಯಿತು. ಜೊತೆಗೆ ಮಧ್ಯಪ್ರದೇಶದಿಂದ ಬಂದ ಸುನೇಲ್ ತಪ್ಪ ಕೂಡ ಸೇರಿತು.
ಹ್ಮ್ ಹಾಗಾದ್ರೆ ಸಿರೋಹಿಯ ಈ ಸೇರ್ಪಡೆಯ ಹಾದಿ ಇದೆಯಲ್ಲ, ಅದು ನಿಜಕ್ಕೂ ಬಹಳ ಬಹಳ ಅಸಾಮಾನ್ಯವಾದದ್ದು. ಮೊದಲು ರಜಪೂತಾನದಿಂದ ಗುಜರಾತ್ ಏಜೆನ್ಸಿಗೆ ವರ್ಗಾವಣೆ, ಆಮೇಲೆ ಬಾಂಬೆ ಮೂಲಕ ಕೇಂದ್ರದ ಆಡಳಿತ, ಆಮೇಲೆ ಭಾಷೆ, ಸಂಸ್ಕೃತಿ, ಆಡಳಿತದ ಇತಿಹಾಸದ ಮೇಲೆ ದೊಡ್ಡ ವಿವಾದ, ಆಮೇಲೆ ಒಂದು ವಿಶಿಷ್ಟವಾದ ವಿಭಜನೆ, ಕೊನೆಗೆ ಪೂರ್ತಿಯಾಗಿ ರಾಜಸ್ಥಾನಕ್ಕೆ ಸೇರ್ಪಡೆ.
ನಿಜ. ಇದು ಅಂದಿನ ನಾಯಕರು ಎದುರಿಸಿದ ಸವಾಲುಗಳು ಎಷ್ಟು ಸಂಕೀರ್ಣವಾಗಿದ್ವು ಅಂತ ತೋರ್ಸತ್ತೆ.
ಹೌದು.
ಇದು ನಮ್ಮನ್ನ ಒಂದು ಮೂಲಭೂತ ಪ್ರಶ್ನೆಗೆ ತಗೊಂಡು ಹೋಗುತ್ತೆ. ಇಂತಹ ದೊಡ್ಡ ಮಟ್ಟದ ರಾಜ್ಯಗಳ ಪುನರ್ರಚನೆ ಮಾಡುವಾಗ ಗಡಿಗಳನ್ನ ನಿರ್ಧರಿಸೋಕೆ ಯಾವ ಅಂಶಗಳಿಗೆ ನಾವು ಪ್ರಾಮುಖ್ಯತೆ ಕೊಡ್ಬೇಕು? ಸಾಂಸ್ಕೃತಿಕ, ಭಾಷಾ ಸಂಬಂಧಗಳಿಗ?
ಅಥವಾ ದೀರ್ಘಕಾಲದ ಆಡಳಿತಾತ್ಮಕ ಇತಿಹಾಸಕ್ಕ?
ಅಥವಾ ಭೌಗೋಳಿಕ ಸಾಮೀಪ್ಯಕ್ಕ? ಸಿರೋಹಿಯ ಈ ಪ್ರಕರಣ ತೋರಿಸುವ ಹಾಗೆ ಇದಕ್ಕೆ ಸುಲಭವಾದ ಉತ್ತರ ಇಲ್ಲ.
ನಿಜ. ಇದು ನಿಜವಾಗ್ಲೂ ನಾವು ಯೋಚಿಸಬೇಕಾದ ವಿಷಯ.